ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಧರ್ಮ ಧರ್ಮ ಅನ್ನೋ ಒಂದು ಪದನ ತುಂಬಾ ಕೇಳ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲಿ, ಟಿ ವಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಅದು ನಮ್ಮ ಕಿವಿಗೆ ಬೀಳ್ತಾನೆ ಇದೆ. ಒಳ್ಳೆಯದು, ಧರ್ಮ ಧರ್ಮ ಅಂತ ಹೇಳ್ತಾ ಇದ್ದಾರೆ ಅಂದರೆ ಖಂಡಿತ ಒಳ್ಳೆಯದು. ಆದರೆ ಇನ್ನೊಂದು ಬೇಜಾರವಾದ ಸಂಗತಿ ಏನು ಅಂತಂದರೆ, ಧರ್ಮ ಅಂತ ಹೇಳ್ತಾರೆ ನಿಜ, ಆದರೆ ಅದನ್ನು ಫಾಲೋ ಮಾಡೋರೇ ತುಂಬ ಅಂದರೆ ತುಂಬಾ ಕಡಿಮೆ ಜನ ಸಮಾಜದಲ್ಲಿ. ನೋಡಿ, ಒಂದು ಕಾಲ ಇತ್ತು, ಒಂದು ಕಾಲದಲ್ಲಿ ಈ ಧರ್ಮ ಅನ್ನೋ ಪದನ ಕಡಿಮೆ ಯೂಸ್ ಮಾಡ್ತಿದ್ರು. ಅವರು ಅಪರೂಪಕ್ಕೆ ಈ ಒಂದು ಪದನ ಯೂಸ್ ಮಾಡಿದರೂ ಕೂಡ ಅವರಲ್ಲಿ ಸಾಕಷ್ಟು ಜನ ಧರ್ಮವನ್ನು ಫಾಲೋ ಮಾಡ್ತಿದ್ರು. ಒಳ್ಳೆತನ ಅನ್ನೋದು ಇತ್ತು ಅವರಲ್ಲಿ. ಆವಾಗೆಲ್ಲ ನೀರು ಕೇಳಿದರೆ ಮನೆ ಮುಂದೆ ಕೂರಿಸಿ ನೀರು ಕೊಟ್ಟು ಕಷ್ಟ ಸುಖ ಮಾತಾಡ್ತಿದ್ರು. ಆದರೆ ಈಗ ಯಾರಾದರೂ ಮನೆ ಮುಂದೆ ಹೋಗಿ ನೀರು ಕೇಳಿದರೆ ಮೇಲಿಂದ ಕೆಳಗೆ ನೋಡ್ತಾರೆ, ಅವರ ವೇಷಭೂಷಣವನ್ನು ನೋಡ್ತಾರೆ, ಅವರು ಯಾವ ಜಾತಿಯವರು, ಯಾವ ಧರ್ಮದವರು, ಯಾವ ರಾಜಕೀಯ ಪಕ್ಷದವರು ಅಂತ ನೋಡ್ತಾರೆ. ಸನಾತನ ಧರ್ಮದಲ್ಲಿ ಇಂಥ ವ್ಯಕ್ತಿಗಳು ಇದ್ದಾರೆ ಅಂದರೆ ನಿಜವಾಗ್ಲೂ ಇದು ತುಂಬ ಬೇಜಾರ ಆಗುವ ಒಂದು ಸಂಗತಿ, ಒಂದು ವಿಷಯ ಹೇಳಬೇಕು ಅಂದರೆ. ನೋಡಿ, ಸನಾತನ ಧರ್ಮ ಸರ್ವೋಜನ ಸುಖಿನೋ ಭವಂತು ವಸುದೈವ ಕುಟುಂಬಕಂ ಅಂತ ಹೇಳುತ್ತೆ. ಸರ್ವೋಜನ ಸುಖಿನೋ ಭವಂತು ಅಂದರೆ ಲೋಕದಲ್ಲಿ ಇರುವ ಎಲ್ಲ ಜನರು ಸುಖವಾಗಿರಲಿ ಅಂತ. ನೋಡಿ, ಇಲ್ಲಿ ಹಿಂದೂ ಅಷ್ಟೇ ಸುಖವಾಗಿರಲಿ, ಮುಸ್ಲಿಂ ಅಷ್ಟೇ ಸುಖವಾಗಿರಲಿ, ಯಾವುದೋ ಒಂದು ವರ್ಗದ ಜನಾಂಗ ಮಾತ್ರ ಸುಖವಾಗಿರಲಿ ಅಂತ ಹೇಳ್ತಾ ಇಲ್ಲ. ಲೋಕದಲ್ಲಿರುವ ಎಲ್ಲ ಜನರು ಸುಖವಾಗಿರಲಿ, ಇದು ಸನಾತನ ಧರ್ಮ ನಮಗೆ ಕಲಿಸಿಕೊಡುತ್ತೆ. ವಸುದೈವ ಕುಟುಂಬಕಂ ಅಂದರೆ ಇಡೀ ಜಗತ್ತೇ ಒಂದು ಕುಟುಂಬ. ಇಲ್ಲಿ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾರೇ ಇರಲಿ, ನಾವೆಲ್ಲರೂ ಒಂದು ಕುಟುಂಬದವರು. ನೋಡಿ, ಒಂದಲ್ಲ ಒಂದು ರೀತಿಯಲ್ಲಿ ನಾವೆಲ್ಲ ಇಲ್ಲಿ ಬ್ರದರ್ಸ್ ಇದ್ದಂಗೆ. ಅದಕ್ಕೆ ನಮಗೆ ಬ್ಲಡ್ ರಿಲೇಷನ್ಶಿಪ್ ಇದೆ. ನೋಡಿ, ಒಬ್ಬರು ಪ್ರಾಣನ ಉಳಿಸ್ಬೇಕು ಅಂತಂದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಬ್ಲಡ್ಡನ್ನು ಕೊಡ್ತಾನೆ. ಅವಾಗ ಯಾವುದೇ ಒಂದು ಜಾತಿಯನ್ನು, ಧರ್ಮವನ್ನು, ರಾಜಕೀಯ ಪಕ್ಷವನ್ನು ನೋಡೋದಿಲ್ಲ. ಅಂದರೆ ಇದರಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಈ ಜಗತ್ತಿನಲ್ಲಿರುವ ನಾವೆಲ್ಲರೂ ಒಂಥರ ಬ್ರದರ್ಸ್ ಇದ್ದಂಗೆ, ನಮ್ಮ ಮಧ್ಯೆ ಒಂದು ಬ್ಲಡ್ ರಿಲೇಷನ್ಶಿಪ್ ಇದೆ. ಹಾಗಾಗಿನೇ ವಸುದೈವ ಕುಟುಂಬಕಂ ಅಂದರೆ ಇಡೀ ಜಗತ್ತೇ ಒಂದು ಕುಟುಂಬ. ನೋಡಿ, ಹೀಗೆ ಧರ್ಮದ ಬಗ್ಗೆ ತಿಳ್ಕೊತ ಹೋದರೆ ಇನ್ನೂ ಹಲವಾರು ಹಲವಾರು ವಿಷಯಗಳು ಇದ್ದಾವೆ. ಆದರೆ ನಾವು ಅದನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನನೇ ಪಡ್ತಾ ಇಲ್ಲ. ಜನರು ನಿಜವಾದ ಧರ್ಮವನ್ನು ಮರೀತಾ ಇದ್ದಾರೆ, ಧರ್ಮದಿಂದ ದೂರ ಸರಿತಾ ಇದ್ದಾರೆ. ಕಾರಣ ಏನು ಅಂದರೆ ವ್ಯಕ್ತಿಯಲ್ಲಿ ದ್ವೇಷ ಹೆಚ್ಚಾಗ್ತಾ ಇದೆ. ನೋಡಿ, ಒಬ್ಬರ ಮೇಲಿನ ದ್ವೇಷ ವ್ಯಕ್ತಿಯನ್ನು ಧರ್ಮದಿಂದ ತುಂಬ ದೂರ ಹಿಂದೆ ತೆಗೆದುಕೊಂಡು ಹೋಗುತ್ತೆ, ಧರ್ಮದಿಂದ ದೂರ ಮಾಡುತ್ತೆ. ಹಾಗಾಗಿನೇ ಧರ್ಮಕ್ಕೆ ಹತ್ರ ಆಗಬೇಕು ಅಂದರೆ ದ್ವೇಷದಿಂದ ದೂರ ಇರಬೇಕು. ನೋಡಿ, ನೀವು ಸುಮ್ಮನೆ ಹಾಗೆ ನೆನಪು ಮಾಡ್ಕೊಳ್ಳಿ, ಹಿಂದೆ ಎಲ್ಲ ಧರ್ಮ ಅಂತನಂದರೆ ಒಳ್ಳೆ ಮಾತುಗಳು, ದಾನ ಮಾಡೋದು, ದೇವರು, ಭಕ್ತಿ, ಇಂಥ ವಿಷಯಗಳು ನೆನಪಾಗ್ತಾ ಇದ್ವು. ಆದರೆ ಇವಾಗ ಧರ್ಮ ಅಂತನಂದರೆ ರಾಜಕೀಯ ರಾಜಕೀಯ ವ್ಯಕ್ತಿಗಳು ನೆನಪಾಗ್ತಾ ಇದ್ದಾರೆ. ನೋಡಿ, ಇದರಲ್ಲೇ ಗೊತ್ತಾಗುತ್ತೆ ಧರ್ಮದಿಂದ ಜನರು ಎಷ್ಟು ದೂರ ಹಿಂದೆ ಸರಿದಿದ್ದಾರೆ ಅಂತ ಹೇಳಿ. ಧರ್ಮನೇ ಬೇರೆ, ರಾಜಕೀಯನೇ ಬೇರೆ. ಧರ್ಮನ ಧರ್ಮದ ರೀತಿಯಲ್ಲೇ ನೋಡಿ, ರಾಜಕೀಯವನ್ನ ರಾಜಕೀಯ ರೀತಿಯಲ್ಲೇ ನೋಡಿ. ನೋಡಿ, ರಾಜಕೀಯ ಒಬ್ಬರು ರಾಜಕೀಯ ಮಾಡ್ತಾ ಇದ್ದಾರೆ, ರಾಜಕೀಯದಲ್ಲಿ ಇದ್ದಾರೆ ಅಂತಂದ್ರೆ ಅವರು ವಿರೋಧ ಪಕ್ಷವನ್ನ, ಒಂದು ಗುಂಪನ್ನ ಅವರು ವಿರೋಧಿಸಲೇಬೇಕಾಗುತ್ತೆ. ರಾಜಕೀಯ ಅನ್ನೋದು ಇರೋದೇ ಹಾಗೆ, ಇಲ್ಲಾಂದ್ರೆ ಅವರು ಗೆಲ್ಲೋಕೆ ಆಗೋದಿಲ್ಲ. ಧರ್ಮ ಅನ್ನೋದು ಮನುಷ್ಯ ಮನುಷ್ಯರ ನಡುವೆ ಶಾಂತಿಯನ್ನು ಉಂಟು ಮಾಡುತ್ತೆ, ಸಹ ಬಾಳ್ವೆಯನ್ನ ಕಲಿಸುತ್ತೆ, ಕರುಣೆ ತೋರಿಸುವಂತೆ ಮಾಡುತ್ತೆ, ಪ್ರೀತಿಸುವಂತೆ ಮಾಡುತ್ತೆ. ಯಾವತ್ತಿಗೂ ಒಬ್ಬ ವ್ಯಕ್ತಿಯನ್ನ ದ್ವೇಷಿಸುವಂತೆ ಮಾಡೋದಿಲ್ಲ, ಬೇರೆ ಬೇರೆ ಗುಂಪುಗಳಾಗಿ ಮಾಡೋದಿಲ್ಲ, ಎಲ್ಲರನ್ನೂ ಒಗ್ಗಟ್ಟಾಗಿ ಇರುವಂತೆ ಧರ್ಮ ಮಾಡುತ್ತೆ. ಹಾಗಾಗಿನೇ ನಾವು ಧರ್ಮವನ್ನು ಧರ್ಮದ ರೀತಿಯಲ್ಲಿ ತಿಳಿದಾಗ ಮಾತ್ರ ನಮಗೆ ಧರ್ಮದ ಸತ್ಯಗಳು ಗೊತ್ತಾಗೋದು. ಧರ್ಮ ಅಂದರೆ ನೈಸರ್ಗಿಕ ನಿಯಮ, ದೇವರು ಸೃಷ್ಟಿ ಮಾಡಿರೋ ನಿಯಮಗಳು. ನೋಡಿ, ನಾವು ಸುತ್ತಮುತ್ತ ಈ ಒಂದು ಪ್ರಪಂಚದಲ್ಲಿ ತುಂಬ ನಿಯಮಗಳನ್ನು ನೋಡ್ತಾ ಇದ್ದೀವಿ. ಸೂರ್ಯನಿಂದ ಬೆಳಕು ಬರ್ತಾ ಇದೆ ಭೂಮಿಗೆ, ಭೂಮಿ ಸೂರ್ಯನ ಸುತ್ತ ತಿರುಗ್ತಾ ಇದೆ, ಮತ್ತು ಗಾಳಿ ಬೀಸ್ತಾ ಇದೆ, ಆಕಾಶದಿಂದ ಮಳೆ ಬರ್ತಾ ಇದೆ, ನಮ್ಮ ಹೃದಯಗಳು ಬಡಿತಾ ಇದ್ದಾವೆ, ನಾವು ಉಸಿರಾಡ್ತಾ ಇದ್ದೀವಿ. ಇವೆಲ್ಲ ನೈಸರ್ಗಿಕವಾದ ನಿಯಮಗಳು. ಇವುಗಳನ್ನು ಯಾವ ಮನುಷ್ಯನೂ ಸೃಷ್ಟಿ ಮಾಡಿಲ್ಲ, ಇವುಗಳನ್ನು ದೇವರು ಸೃಷ್ಟಿ ಮಾಡಿದ್ದಾನೆ. ಇವನು ನೋಡಿ, ನಾವು ಸುಮ್ಮನೆ ಕಣ್ಣು ಮುಚ್ಕೊಂಡಿದ್ರು ಕೂಡ ನಮಗೆ ಅರಿವು ಇಲ್ಲದೇ ನಾವು ಉಸಿರಾಡ್ತಾ ಇರ್ತೀವಿ, ನಮಗೆ ಅರಿವಿಲ್ದೇ ನಮ್ಮ ಹಾರ್ಟ್ ಬೀಟ್ ಹೊಡಿತಾ ಇರುತ್ತೆ. ಇವು ಇವೆಲ್ಲ ನೈಸರ್ಗಿಕವಾದ ನಿಯಮಗಳು. ನಮ್ಮ ಮನೇಲಿ ಟೇಬಲ್ ಫ್ಯಾನನ್ನು ನಾವು ಯಾವಾಗಲೂ ನೋಡೇ ಇರ್ತೀವಿ. ಅದು ಹೇಗೆ ಕೆಲಸ ಮಾಡುತ್ತೆ? ಸುತ್ತ ತಿರುಗ್ತಾ ಎಲ್ರಿಗೂ ಗಾಳಿ ಕೊಡ್ತಾ ಇರುತ್ತೆ. ಅದು ಯಾಕೆ ಆ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತಂದರೆ, ಅದನ್ನು ಸೃಷ್ಟಿ ಮಾಡಿರೋ ವ್ಯಕ್ತಿ, ಅದನ್ನು ರೆಡಿ ಮಾಡಿರೋ ವ್ಯಕ್ತಿ ಅದು ಹಾಗೆ ಕೆಲಸ ಮಾಡಬೇಕು ಅನ್ನೋದನ್ನು ಅದರಲ್ಲಿ ಪ್ರೋಗ್ರಾಮನ್ನು ಫಿಕ್ಸ್ ಮಾಡಿರ್ತಾನೆ. ಹಾಗಾಗಿನೇ ಅದು ಹಾಗೆ ಕೆಲಸ ಮಾಡುತ್ತೆ. ಇಲ್ಲ ಅಂದರೆ ಅದು ಕೆಲಸ ಮಾಡೋಕ್ಕೆ ಆ ರೀತಿಯಲ್ಲಿ ಸಾಧ್ಯನೇ ಇಲ್ಲ. ಅದೇ ರೀತಿಯಲ್ಲಿ ಸ್ವಲ್ಪ ಯೋಚನೆ ಮಾಡಿ, ಇಡೀ ಬ್ರಹ್ಮಾಂಡ ನಡೀತಾ ಇದೆ ಅಂತನಂದರೆ ದೇವರು ಈ ಒಂದು ಬ್ರಹ್ಮಾಂಡದಲ್ಲಿ ನಿಯಮಗಳನ್ನು ಇಟ್ಟಿದ್ದಾನೆ. ಅವುಗಳು ನಡೀತಾ ಇರೋದ್ರಿಂದನೇ ಇವತ್ತು ನೀವು ನಾವು ಬದುಕ್ತಾ ಇದ್ದೀವಿ. ಇವೆಲ್ಲವೂ ದೇವರು ಸೃಷ್ಟಿ ಮಾಡಿರೋ ಧರ್ಮವನ್ನು ಫಾಲೋ ಮಾಡ್ತಾ ಇದ್ದಾವೆ. ನೋಡಿ, ಸೂರ್ಯ ಒಂದು ದಿವಸ ಬೆಳಕು ಕೊಡ್ತಾನೆ, ಇನ್ನೊಂದು ದಿವಸ ಬೆಳಕು ಕೊಡೋದಿಲ್ಲ ಅನ್ನೋ ಹಾಗಿಲ್ಲ. ನೋಡಿ, ನಮ್ಮ ಒಂದು ಹಾರ್ಟ್ ಬೀಟು ಇವತ್ತಷ್ಟೇ ನಾನು ಕೆಲಸ ಮಾಡ್ತೀನಿ, ನಾಳೆ ಮಾಡೋದಿಲ್ಲ ಅಂತ ಅದು ಯಾವತ್ತಿಗೂ ಹೇಳೋದಿಲ್ಲ. ಇವೆಲ್ಲವೂ ದೇವರು ಸೃಷ್ಟಿ ಮಾಡಿರೋ ನಿಯಮಗಳನ್ನು ಪಾಲಿಸ್ತಾ ಒಂದು ಧರ್ಮದ ದಾರಿಯಲ್ಲಿ ಇದ್ದಾವೆ. ಆದರೆ ಮನುಷ್ಯ ಮಾತ್ರ ಧರ್ಮದ ದಾರಿಯನ್ನು ತಪ್ತಾ ಇದ್ದಾನೆ.
ಮನುಷ್ಯನಿಗೆ ಯಾವ ನಿಯಮಗಳಿದ್ದಾವೆ ನೋಡಿ. ಬಸವಣ್ಣವರ ಒಂದೇ ಒಂದು ವಚನ ಸಾಕು ನಮಗೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲೂ ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲೂ ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ. ನೋಡಿ, ಈ ಒಂದು ವಚನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೊಲೆ ಮಾಡಬೇಡ, ಸುಳ್ಳು ಹೇಳಬೇಡ, ಮತ್ತೊಬ್ಬರನ್ನ ಕಂಡು ನೀನು ಅಸಹ್ಯ ಪಡಬೇಡ, ತನ್ನನ್ನು ತಾನು ಹೊಗಳ್ಕೋಬೇಡ, ಗರ್ವದಿಂದ ಅಹಂಕಾರದಿಂದ ನಾನೇ ಗ್ರೇಟು ಅಂತ ಹೇಳಿ ಯಾವತ್ತಿಗೂ ಹೇಳ್ಕೋಬೇಡ. ಇವುಗಳನ್ನು ಯಾವುದೋ ಒಂದು ಪುಸ್ತಕನ ಓದಿ ನಾವು ತಿಳ್ಕೋಬೇಕು ಅಂತ ಏನೂ ಇಲ್ಲ. ನೈಸರ್ಗಿಕವಾಗಿ ಇವೆಲ್ಲ ನಮ್ಮೊಳಗೆ ಇದ್ದಾವೆ. ಇವಾಗ ಯಾರಾದರೂ ಹತ್ಯೆ ಮಾಡ್ತಾ ಇದ್ರು ಅಂತಂದರೆ ಅದನ್ನು ನಾವು ಒಪ್ತೀವ? ಒಬ್ಬರನ್ನ ಯಾರಾದರೂ ಇನ್ನೊಬ್ರು ಹಿಂಸೆ ಮಾಡ್ತಾ ಇದ್ರು ಅಂತಂದರೆ ಅದನ್ನು ನಾವು ಒಪ್ತೀವ? ಒಬ್ರು ಯಾರಾದರೂ ಕಳ್ತನ ಮಾಡ್ತಾ ಇದ್ರು ಅಂತಂದರೆ ಅದು ಸರಿ ಅಂತ ನಾವು ಒಪ್ತೀವ? ಇಲ್ಲ, ಖಂಡಿತ ಒಪ್ಪೋದಿಲ್ಲ. ಅದು ತಪ್ಪು, ಅದು ಮಾಡಬಾರ್ದು ಅಂತ ಹೇಳೇ ಹೇಳ್ತೀವಿ. ಏನಕ್ಕೆ ಹೇಳ್ತೀವಿ ಅಂತಂದರೆ ನೈಸರ್ಗಿಕವಾಗಿ ಅದು ನಮ್ಮ ಒಳಗಡೆನೇ ಇದೆ, ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಿ. ಇವೆಲ್ಲ ನಿಯಮಗಳು ಮನುಷ್ಯನನ್ನು ಒಂದು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತವೆ. ಇವುಗಳನ್ನು ಫಾಲೋ ಮಾಡಬೇಕು.